ಸರ್, ಬನೀನ್ ಹಾಕೊಂಡು ಯಾಕೆ ಬನೀನ್ ಹಾಕೊಂತಾರೆ ಅಂದ್ರೆ ಏನ್ ಕಾನ್ಸೆಪ್ಟ್ ಇದೆ ಈಗ ನಾನು ಕೆಲಸ ಮಾಡ್ಬೇಕು, ಇಲ್ಲಿಗೆ ಯಾವ ಬಟ್ಟೆ ಹಾಕೊಬೇಕು ನಾನು ಆ ಬಟ್ಟೆ ಹಾಕೊಂತೀನಿ. ಮನೆಗೆ ಹೋದಾಗ ಯಾವ ಪ್ಯಾಂಟ್ ಹಾಕೊಬೇಕು ಆ ಪ್ಯಾಂಟ್ ಹಾಕೋತೀನಿ, ಯಾವ ಬನೀನ್ ಹಾಕೊಬೇಕು ಆ ಬನೀನ್ ಹಾಕೊಂತೀನಿ.
ಸರ್ ನಮಸ್ತೆ, ನಮ್ಮ ಹೆಸರು ಯೋಗೇಶ್ ಅಂತ.
ಸರ್ ನಮಸ್ತೆ ಹೇಳಿ. ಸರ್ ಯೋಗೇಶ್ ಅಂತ. ಹ್ಞೂ ಸರ್.
ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಸರ್ ನೋಡ್ತಾ ಇದ್ದೀನಿ ಸರ್.
ಬಿಗ್ ಬಾಸ್ ನೀವು ಹೋಟ್ಲ್ ಕೆಲಸ ಮಾಡ್ಕೊಂಡು ಬಿಗ್ ಬಾಸ್ ನೋಡ್ತೀರಾ?
ಸರ್ ಮೊಬೈಲ್ ನೋಡ್ತೀನಿ ಸರ್, ಮೊಬೈಲು ಟಿವಿಲಿ ನೋಡೋಕೆ ಟೈಮ್ ಸಿಗಲ್ಲ, ಮೊಬೈಲ್ ನೋಡ್ತಾ ಇರ್ತೀನಿ ಸರ್.
ಮೊಬೈಲ್ ನೋಡ್ತೀರಾ? ಹಾಂ ಹಾಂ.
ನಮಗೆ gilli NATA ವಿನ್ ಆಗಬೇಕು ಅಂತ ಆಸೆ ಸರ್.
ಯಾಕೆ gilli NATA?
ಹ್ಞೂ ಸರ್.
ಯಾಕೆ gilli NATA ಇಷ್ಟ ಆಗುತ್ತೆ ನಿಮಗೆ?
ಸರ್ ನಮ್ಗೆ ಯಾಕಂದ್ರೆ ಅವ್ರು ನಮ್ಮ ಹಳ್ಳಿಯ ಪ್ರತಿಮೆ, ಹಳ್ಳಿ ಪ್ರತಿಮೆ ಬೆಳಿಬೇಕು ನಮ್ಗೆ ಆಸೆ.
ಹ್ಮ್
ಅದು ನಮ್ಮ ಬಾಸ್ ಕಿಚ್ಚ ಸುದೀಪ್ ನಡ್ಸ್ಕೊಡ್ತಾ ಇರೋದು, ಅದಕ್ಕೋಸ್ಕರ ನಮ್ಗೆ ಗಿಲ್ಲಿ ನಟನೆ ವಿನ್ ಆಗ್ಬೇಕು ಅಂತ ನಮ್ಮ ಆಸೆ.
ಹಾಂ ಹಾಂ. ನೀವು gilli NATA ಗೆಲ್ಬೇಕು ಅಂತೀರಾ, ಆದ್ರೆ ಒಳಗಡೆ ಇರೋರು ಗಿಲ್ಲಿ ನಟನ ಟಾರ್ಗೆಟ್ ಮಾಡ್ತಿದಾರಲ್ಲ.
ಹ್ಞೂ ಸರ್. ಸರ್ ಟಾರ್ಗೆಟ್ ಮಾಡೋದು ಅವರೇ ಗೆಲ್ಲ ಸರ್.
ಹೆಂಗೆ
ಇಲ್ಲ ಸರ್, ನಾನೇನಂದೆ ಅನ್ಕೊಳ್ಳಿ, ಗಿಲ್ಲಿ ನಟನೆ ಗೆಲ್ಲೋದು, ಬೇರೆ ಇನ್ಯಾರು ಗೆಲ್ಲಲ್ಲ.
ಗಿಲ್ಲಿ ಸಾಧ್ಯನೇ ಇಲ್ಲ.
ಬಂದ್ರೆ ಇಲ್ಲ ಫಸ್ಟ್ ಸೆಕೆಂಡ್ ಬರ್ತಾರೆ ಅಷ್ಟೇ, ಇಲ್ಲ ಫಸ್ಟ್ ಬಂದ್ರೆ ಗಿಲ್ಲಿ ಬರ್ತಾನೆ, ಇಲ್ಲ ಸೆಕೆಂಡ್ ಥರ್ಡ್ ಬೇರೆ ಬರ್ತಾರೆ ಅಷ್ಟೇ.
ಹಾ,
ಗಿಲ್ಲಿ ನಟನೆ ಫಸ್ಟ್ ಬರೋದು
ಮತ್ತೆ ಗಿಲ್ಲಿ ನಟಂಗೆ ಏನಾದ್ರೂ ಒಂದು ಹುಡುಗಿ ಹೊಡೆದಿತ್ತು ನೋಡಿದ್ರಲ್ಲ ನೀವು?
ಸರ್. ಅದೇನಂದ್ರೆ ಅವ್ನ್ ಕರೆಕ್ಟಾಗಿ ಮಾತಾಡ್ತಾನೆ ಸರ್, ಆಪೋಸಿಟ್ ಕರೆಕ್ಟಾಗಿ ಮಾತಾಡಲ್ಲ, ಅವ್ನ್ ಕರೆಕ್ಟಾಗಿ ಮಾತಾಡಿರ್ತಾನೆ. ಯಾಕಂದ್ರೆ ನಾನು ಒಂದು ಕಾಮಿಡಿ ಕಿಲಾಡಿ ಆಗ್ಲಿ, ಜೋಡಿ ನಂಬರ್ 1 ಆಗ್ಲಿ, ಎಲ್ಲಾ ಪ್ರೋಗ್ರಾಮ್ ನೋಡ್ತೀನಿ ನಾನು.
ಹ್ಮ್
ಜಿ ಕನ್ನಡದಲ್ಲಿ ಯಾವ್ದು ಪ್ರೋಗ್ರಾಮ್ ಮಿಸ್ ಮಾಡಲ್ಲ.
ಹಾ
ನಮ್ಮ ಪ್ರೈವೇಟ್ ಕಾರ್ಯಕ್ರಮ ಜಿ ಕನ್ನಡನೇ ಪ್ರೋಗ್ರಾಮೇ, ಅದು ಬಿಟ್ಟರೆ ಕಲರ್ಸ್ ಕನ್ನಡ ಅದು ನಮ್ಮ ಬಾಸ್ ನಡ್ಸ್ಕೊತಾರೆ, ಕಿಚ್ಚ ಸುದೀಪ್ ನಡ್ಸ್ಕೊಡ್ತಾ ಇರೋದ್ರಿಂದ ನಾನು ಆಲ್ಮೋಸ್ಟ್ ನಾನು ನೋಡೋದೆ.
ಹ್ಮ್.
ನಂಗೆ ಗಿಲ್ಲಿ ನಟನೆ ವಿನ್ ಆಗ್ಬೇಕು ಅಂತ ಆಸೆ ಸರ್ ನನ್ಗೆ. ಸರ್ ನಂಗೆ ಇನ್ನೊಂದು ಚಾನ್ಸ್ ನಂಗೆ ನಿಮ್ಮ ಹತ್ರ ಕೇಳ್ಕೊತೀನಿ, ನನ್ಗೊಂದು ಚಾನ್ಸ್ ಸಿಕ್ಕಿದ್ರೆ ಕೊಡಿ ಸರ್.
ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ gilli NATA? ನೀವು
ಸರ್ ನಿಮ್ಗೆ ಯಾವ ಟ್ಯಾಲೆಂಟ್ ಬೇಕು ಹೇಳಿ ಸರ್ ನಿಮ್ಗೆ?
ಸರ್ ಈಗ ಏನಂದ್ರೆ, ಈಗ ಬಿಗ್ ಬಾಸ್ ಹೋಗ್ಬೇಕು ಅಂದ್ರೆ ಏನಾದ್ರು ಒಂದು ಹಾಡು ಬರ್ಬೇಕು, ನಾಟಕ ಮಾಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು, ಕಾಮಿಡಿ, ನೀವ್ ಏನೋ ಡೈಲಾಗ್, ನಿಮ್ಗೆ ಏನೋ ಟ್ಯಾಲೆಂಟ್ ಇದೆ ಗೊತ್ತಾಗುತ್ತೆ.
ಸರ್ ಈಗ ಏನು ಬರ್ದಿರೋರೇ ವಿನ್ ಆಗ್ತಾರೋ, ಎಲ್ಲ ಬಂದಿರೋರು ಮನೆಗೆ ಹೋಯ್ತವ್ರೆ, ಎಲ್ಲ ಬರ್ತಾರಲ್ಲ, ಡ್ಯಾನ್ಸ್ ಮಾಡ್ತಾರೆ, ಕುಣಿತಾರೆ, ಬೀಚ ಹಾಕೊಂಡ್ ಕುಣಿತಾರಲ್ಲ, ಅವರೆಲ್ಲ ಮನೆಗೆ ಹೋಯ್ತವ್ರ ಸರ್.
ಹಾ,
ಏನು ಬರ್ದಿರೋರೇ ಇವಾಗೆಲ್ಲ ವಿನ್ ಆಯ್ತಾ ಇರೋದು.
ಈಗ ನೀವ್ ಈಗ ಮಾತಾಡ್ತಾ ಇದ್ರಿ, gilli NATA ಆ ಸ್ಪಾಟ್ ಕ್ಲಿಕ್ ಆಗಿ ಮಾತಾಡ್ತಾನೆ ಏನಾದ್ರು ಆ ತರ ಟ್ಯಾಲೆಂಟ್ ಇರುತ್ತೆ.
ಹ್ಞೂ ಸರ್.
ಈಗ ನಿಮ್ಮಲ್ಲಿ ಏನಾದ್ರು ಒಂದು ಹಾಡು ಆಡಕ್ ಬರ್ತಾವ ಡ್ಯಾನ್ಸ್?
ಸರ್ ಅದು ನಮ್ಗೆ ಯಾವಾಗ ಬರುತ್ತೆ ಗೊತ್ತಾ, ನಾವು ಸ್ಟೇಜಿಗೆ ಬರ್ತೀವಿ ಗೊತ್ತಾ, ಆ ಟೈಮಲ್ಲಿ ನಮ್ಗೆ ಬರ್ತಾವ ಅವು.
ಅದಲ್ಲ ಅದಲ್ಲ, ನೀವು ಹಂಗೆ ಹೇಳ್ತೀರಿ, ನಿಮ್ಗೆ ಟ್ಯಾಲೆಂಟ್ ಏನಿದೆ ಅಂತ ಗೊತ್ತು.
ಅದನ್ನ ತೋರಿಸಿ ಸರ್. ನೀವು ಆತರ ನಮ್ಮನ್ನ ಆಯ್ಕೆ ಮಾಡಿದ್ಮೇಲೆ ಈಗ ನಮ್ಗೆ ಬಿಗ್ ಬಾಸ್ ಆಯ್ಕೆ ಮಾಡಿದೀನಿ ಅನ್ಕೊಡ್ರಿ ನೀವು ನನ್ನ ಟ್ಯಾಲೆಂಟ್ ಏನಿದೆ ಅಂತ ನಿಮ್ಗೆ ಲೈವ್ ತೋರಿಸ್ಕೊಡ್ತೀನಿ.
ಒಂದ್ ಡೈಲಾಗ್ ಏನಾದ್ರು ಅಲ್ಲ, ಬಿಗ್ ಬಾಸ್ ಅಲ್ಲಿ ಆಯ್ಕೆ ಮಾಡೋದು ಹೆಂಗೆ ಅಂದ್ರೆ, ಏನಾದ್ರು ಟ್ಯಾಲೆಂಟ್ ಇರೋರ್ನ ಗುರುತಿಸ್ಕೊಂಡಿರೋರ್ನ ಮಾಡ್ತಾರೆ.
ಹ್ಞೂ ಸರ್. ಹ್ಞೂ ಸರ್.
ಈಗ ನಿಮ್ಮಲ್ಲಿ ಏನೋ ಟ್ಯಾಲೆಂಟ್ ಆದ್ರೆ ಜನಕ್ಕೆ ಗೊತ್ತಾಗ್ಬೇಕು ಅಂದ್ರೆ ನೀವು ಹಾಡು ಆಡ್ತೀರಾ ಅಥವಾ ಏನೋ ಡೈಲಾಗ್ ಹೇಳ್ತೀರಾ, ಏನಾದ್ರು ಬೇರೆ ಏನೋ ಮಾಡ್ತೀರಾ ಹೇಳಿ ಒಂದು.
ಸರ್ ಬಿಗ್ ಬಾಸ್ ಅಲ್ಲಿ ಡೈಲಾಗು ಹಾಡು ಬರಲ್ಲ ಸರ್, ಆಕ್ಟಿಂಗು ಮೈನ್.
ಆಕ್ಟಿಂಗ್ ತೋರ್ಸು.
ಅಲ್ಲಿ ಏನು ಕಾನ್ಸೆಪ್ಟ್ ಕೊಡ್ತಾರೋ, ಅಲ್ಲಿ ಏನ್ ಹೇಳ್ತಾರೋ ಬಿಗ್ ಬಾಸ್ ಅಷ್ಟು ಮಾತ್ರ ನಾವು ಮಾಡ್ಬೇಕಷ್ಟೇ. ಅಲ್ಲಿ ಡ್ಯಾನ್ಸ್ ಏನು ಬರಲ್ಲ. ಯಾರು ಫಸ್ಟ್ ಮಾಡ್ತಾರೋ ಅವ್ರು ಫಸ್ಟ್ ಕೊಡ್ತಾರೆ, ಯಾರು ಲಾಸ್ಟ್ ಮಾಡ್ತಾರೋ ಲಾಸ್ಟ್ ಕೊಡ್ತಾರೆ. ಆಯ್ತು, ನಾವು ಸರಿಗಮಪ ಹೋಯ್ತಲ್ಲ ಸರ್, ಆಡಕ್ಕೆ ಸರಿಗಮಪ ಹೋದ್ರೆ ಹಾಡ್ ಆಡ್ಬೇಕು
ಗಿಲ್ಲಿ ಅವ್ರು ಹಾಡು ಆಡಿದ್ರಲ್ಲ, ದೊಡವ ದೊಡವ ಅಂತ ಅದು
ಸರ್. ಅವೆಲ್ಲ ನಾರ್ಮಲ್ ಸರ್, ಅವೆಲ್ಲ ನಾರ್ಮಲ್ ಆಗಿ ಬರ್ತಾವ ಹಾಡುಗಳು, ಅವೇನೆ ಹೇಳಕ್ಕೆ ಬೇಕಾಗಿಲ್ಲ. ಬಾರೆ ಕೋಗಿಲೆ, ಬಾರೆ ಸಿಂಗಾರಿ, ಬಾರೆ ಮೈಯಾರಿ, ಅವೆಲ್ಲ ಆಟೋಮೆಟಿಕ್ ಬಂದ ಡೈಲಾಗ್ಗಳು. ಅವೆಲ್ಲ ಹೇಳ್ಕೊಡೋ ಅವಶ್ಯಕತೆನೇ ಇರಲ್ಲ ನಮ್ಗೆ. ನೋಡಿ, ನಮ್ಗೊಂದ್ ಚಾನ್ಸ್ ನಿಮ್ ಕಡೆಯಿಂದ ಕೊಟ್ರೆ, ಏನೋ ಒಂದ್ ಪರ್ಮಿಷನ್ ಕೊಟ್ರೆ ನಾವು ಒಂಥರ.
ಅಲ್ಲ, ನೀವು ಹಿಂಗ್ ಹೇಳ್ತಾ ಇದ್ರಿ, ಅಲ್ಲಿ ಈ ತರ 100 ಜನ ಹೇಳ್ತಾರೆ.
ಹಾ,
ನಾವು ಕೇಳ್ತಾ ಇರೋದು ನಿಮ್ಗೆ ಏನ್ ಬರುತ್ತೆ ಇಲ್ಲಿ ಹೇಳಿ ಅಂತ ಕೇಳಿ.
ನಿಮ್ಗೆ ಯಾವ ತರ ಬೇಕು ಸರ್?
ಹಾಡಾಡಕ್ ಬರುತ್ತೆ ಯಾವ್ದಾರ ಒಂದು ಹಾಡಾಡಿ. ಈಗ
ಸರ್ ನೋಡಿ ಸರ್, ಹಾಡು ನಮ್ಗೆ ಸ್ಟೇಜಿಗೆ ಬಂದ್ಮೇಲೆ ಹಾಡು ಬರೋದು ಅಂದ್ರೆ ಹಂಗ್ ಬರ್ತಾವ ಸರ್ ಅದು, ಹಂಗ್ ಸೆಟ್ ಆಗಲ್ಲ ಅದು.
ಇದೇ ಸ್ಟೇಜ್ ಅನ್ಕೊಳ್ಳಿ. ಈಗ ನಿಮ್ಗೆ ಹೇಳ್ತಾ ಫೇವರೇಟ್ ಹಾಡು ಯಾವ್ದಣ್ಣ?
ಅಡ ಯಾವ್ದಾ ನನ್ಕ ಊರಿಗೆ ಬರೋ ಸಿಂಗಾರಿ.
ನಿಮ್ ಫೇವರೇಟ್ ಹಾಡು? ಹಾ, ಹಾಡೋಣ ಅದನ್ನ. ಹಾಡೋಣ, ಹೆಂಗ್ ಬರುತ್ತೆ?
ಹಾ, ನಮ್ಗೇನ್ ಗೊತ್ತೇನಣ್ಣ, ನಮ್ಗೆ ಇಲ್ಲೆಲ್ಲ ಅಷ್ಟು ಮೂವ್ ಆಗಲ್ಲ
ಹಣ ತಾಣ ಇಲ್ಲಿ. ಈಗ ನಾನು ನೀವ್ ಹೇಳ್ತಾ ಇದ್ದೀರಿ, ನೀವ್ ಹೇಳ್ತಾ ಇರೋದು ನಂಗೆ ಬೇಜಾರಾಗ್ತದೆ. ಏನಂದ್ರೆ ನಿಮ್ಗೆ ಏನೋ ಟ್ಯಾಲೆಂಟ್ ಇದೆ ಅಂತ ಜನಕ್ಕೆ ಗೊತ್ತಾಗ್ಬೇಕು. ನಾ ಅಲ್ಲಿ ಬಂದ್ ಮಾಡ್ತೀನಿ ಅಲ್ಲಿ ಬಂದ್ ಮಾಡ್ತೀನಿ ಅಂತಂದ್ರೆ ಸ್ಟೇಜ್ ಹಾಕ್ಬಿಟ್ಟು ಅಲ್ಲಿ ಬಂದ್ ಮಾಡ್ಲಿಲ್ಲ ಅಂತಂದ್ರೆ ಏನ್ ಮಾಡ್ತೀನಿ? ಇಲ್ಲೇನೋ ತೋರ್ಸ್ಬೇಕಲ್ಲ ಅಲ್ಲಿ.
ಸರ್. ನಮ್ಗೆ ಹೇಳ್ತಲ್ವಾ, ನಮ್ಗೆ ಸ್ಟೇಜ್ ಹತ್ತದ ಮೇಲೆ ನಮ್ಗೆ ಪಿಕಪ್ ಆಗೋದು.
ಈ ಕೆಲವೊಬ್ರು ನೈಟ್ ಹೊಡೆದ ಮೇಲೆ ಬರ್ತಾ ಇರ್ತೀರಿ,
ಆ ತರ ಏನಲ್ಲ.
ಮಾಡಿ.
ಈಗ ನಾವು ನೋಡಿ ಸರ್, ನಾವು ಶೂಟ್ ಮಾಡ್ತಾ ಇದೀವಿ, ಫಿಲಂ ಶೂಟಿಂಗ್ ಮಾಡ್ತಾ ಇದೀವಿ ನಾವು. ಇವರೇ ಪ್ರೊಡ್ಯೂಸರ್, ಇವರೇ ಡೈರೆಕ್ಟರ್, ಎಲ್ಲ ಕತೆ ಎಲ್ಲ ಇವರೇ ಬರ್ದಿರೋದು ಆಯ್ತಾ?
ಓಕೆ ಬನ್ನಿ.
ಎಲ್ಲ ರೆಡಿ ಆಗಿದೆ ಶೂಟಿಂಗು. ನೆಕ್ಸ್ಟ್ ಮಂತ್ ಹೋಗ್ಬೇಕು ಪ್ಲಾನ್ ಇದೆ.
ಈಗ ಒಂದ್ ಹೇಳ್ತೀನಿ ಸರ್, ಇಲ್ಲಿಗೆ ಇಷ್ಟ ಅಂದ್ರೆ ಅಲ್ವಾ, ಇಲ್ಲಿ ಒಂದು ಹಾಡಾಡಿ ಎಲ್ಲ ಕಡೆ ಟ್ರೆಂಡ್ ಆಗೋದು ಹಾಡು ಹೇಳ್ಕೊಡ್ತೀನಿ, ನೀವು ಅದನ್ನಾರ ಹೇಳಿ ನೋಡ್ತೀನಿ.
ಹ್ಞೂ ಸರ್.
ಅದನ್ನು ಹೇಳಿಲ್ಲ ಅಂದ್ರೆ ಜನ ಏನಂದ್ರು, ದೊಡವ ದೊಡವ ದೋಸೆ ಕೊಡುವ, ಚಿಕ್ಕವ ಚಿಕ್ಕವ ಚಟ್ನಿ ಕೊಡುವ, ನಮ್ಮಪ್ಪ ರಾಜ
ನೋಡಿ ಸರ್, ಒಂದ್ ಸೆಕೆಂಡ್ ಹೇಳ್ತೀನಿ ಕೇಳಿ ಸರ್, ಇಲ್ಲಿ ಒಂದ್ ಸೆಕೆಂಡ್ ಇಲ್ಲಿ ಕೇಳಿಸ್ಕೊಳ್ಳಿ ಸರ್. ಇಲ್ಲಿ ನಾನು ಇನ್ನೂ ಡ್ರಿಂಕ್ಸ್ ಮಾಡಿಲ್ಲ, ಡ್ರಿಂಕ್ಸ್ ಮಾಡಕ್ ಹೋಗ್ಬೇಕು, ಇನ್ನು ವೆಯ್ಟ್ ಮಾಡ್ತಾ ಇದೀನಿ. ಇಲ್ಲಿ ಕೇಳಿಸ್ಕೊಳ್ಳಿ, ಇಲ್ಲಿ ಕೇಳಿಸ್ಕೊಳ್ಳಿ, ಇನ್ನೂ ಹೋಗಿಲ್ಲ. ನಾನು ಲೈವಲ್ಲೇ ಬಂದೆ ನೋಡಿ ಸರ್. ಸತ್ಯ ಹೇಳ್ಬೇಕು, ಯಾವುದೇ ಆಗ್ಲಿ ಸತ್ಯ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು. ಯಾವುದೇ ಆಗ್ಲಿ ಡೈರೆಕ್ಟ್ ಡೈರೆಕ್ಟ್ ಆಗಿ ಹೇಳ್ಬಿಡ್ಬೇಕು ಆಯ್ತಾ? ನಿಮ್ ಕಡೆಯಿಂದ ನಂಗೊಂದ್ ಚಾನ್ಸ್ ಕೊಡ್ಸ್ರೆ ಹೆಂಗಾರ ಬಂದು ಏನೋ ಬದುಕೋತೀನಿ ಅಣ್ಣ.
ಈಗ ನಿಮ್ ಹೋಟ್ಲಲ್ಲಿ ಏನು ಸಿಗುತ್ತಲ್ಲ
ನಮ್ ಕಡೆ ಎಲ್ಲ ಸಿಗ ಜೋಧಾಬಾದ್, ಖಾರಾಬಾದ್, ಇಡ್ಲಿ ವಡೆ, ಪುರಿ ಸಾಗು, ರೈಸ್ ಬಾತ್, ಅನ್ನ ಸಾಂಬಾರ್, ಗೀ ರೈಸ್, ಗೋಬಿ ಮಂಚೂರಿ, ಪಾನಿಪುರಿ, ದಹಿ ಪುರಿ, ಹಾಲ್ಪುರಿ,
ಇದನ್ನ ಇನ್ನೊಂದ್ ಸ್ವಲ್ಪ ಸ್ಪೀಡಾಗಿ ಹೇಳಿ ನೋಡಿ.
ದಹಿ ಪುರಿ, ಹಾಲ್ಪುರಿ, ಪಾನಿಪುರಿ, ಗೋಬಿ ಮಂಚೂರಿ, ಜೋಧಾಬಾದ್, ಖಾರಾಬಾದ್, ಇಡ್ಲಿ ವಡೆ, ಪುರಿ ಸಾಗು, ರೈಸ್ ಬಾತ್, ಅನ್ನ ಸಾಂಬಾರ್, ಗೀ ರೈಸ್.
ಅದು ಇನ್ನೊಂದ್ ಸ್ವಲ್ಪ ಸ್ಪೀಡ್ ಮಾಡಿ ಮಾಡೋಣ.
ಅಷ್ಟೇ ಬರ ಸರ್. ಹಂಗ್ ಬರಲ್ಲ ಸರ್ ಅದು. ಎಷ್ಟು ಬಾಯಿಗೆ ಬರುತ್ತೋ ಅಷ್ಟ್, ನಾಲಿಗೆ ಎಷ್ಟು ಬರುತ್ತೋ ಅಷ್ಟೇ ಮಾತಾಡ್ಬೇಕು.
ನಿನ್ ಟ್ಯಾಲೆಂಟ್ ಅದ ನಡ, ನಿಮ್ ಡೈರೆಕ್ಟರ್ ಹೇಳ್ತಾವ್ರೆ, ನಿಮ್ ಡೈರೆಕ್ಟರ್ ಹೇಳ್ತಾವ್ರೆ, ಟ್ರೈ ಮಾಡು.
ಹ? ಸರಿ ಸರ್. ಚೋಚಾಬಾದ್, ಖಾರಾಬಾದ್, ಇಡ್ಲಿ ವಡೆ, ಪುರಿ ಸಾಗು, ರೈಸ್ ಬಾತ್, ಅನ್ನ ಸಾಂಬಾರ್, ಗೀ ರೈಸ್, ಪಾಲ, ಚೋಚಾಬಾದ್, ಖಾರಾಬಾದ್, ಇಡ್ಲಿ, ಪಾನಿಪುರಿ, ದಹಿ ಪುರಿ, ಹಾಲ್ಪುರಿ, ಚೋಚಾಬಾದ್,
ಏ ನೀನ್ ಟ್ಯಾಲೆಂಟ್ ಅದ ಬ್ರದರ್, ಇದಕ್ಕಿಂತ ಇನ್ನೊಂದ್ ಸ್ವಲ್ಪ ಸ್ಪೀಡ್ ಮಾಡು ನೋಡ. ಮಾಡಿ, ಇಲ್ಲ ಇಲ್ಲ ಇಲ್ಲ, ಟ್ಯಾಲೆಂಟ್ ತೆಗಿಬೇಕು ಅಂದ್ರೆ ಹಂಗೆ ಅಲ್ವಾ ಸರ್? ಮಾಡು, ನಿನ್ಗೆ ನಿನ್ ಟ್ಯಾಲೆಂಟ್ ಗೊತ್ತಾಗ್ಲಿ ಯಾರಿಗೆ ಅದು.
ಚೋಚಾಬಾದ್, ಖಾರಾಬಾದ್, ಇಡ್ಲಿ, ಪುರಿ ಸಾಗು, ರೈಸ್ ಬಾತ್, ಅನ್ನ ಸಾಂಬಾರ್, ದಹಿ ಪುರಿ, ಹಾಲ್ಪುರಿ, ಪಾನಿಪುರಿ, ದಹಿ ಪುರಿ.
ಅದಕ್ಕಿಂತ ಇನ್ನೊಂದ್ ಸ್ಟೆಪ್ ಮುಂದಕ್ಕೆ ಹೋಗು.
ಬರಲ್ಲ ಸರ್.
ನೀನ್ ಟ್ರೈ ಮಾಡ್ಬಿಡ್ಬೇಕು,
ನೋಡಿ ಬ್ರೋ, ಒಂದ್ ಪಾಯಿಂಟ್ ಕೊಟ್ರೆ ಒಂದೇ ಪಾಯಿಂಟ್ ಕೊಡ್ಬೇಕು, ಫುಲ್ ಸ್ಟಾಪ್. ಎರಡು ಫುಲ್ ಸ್ಟಾಪ್ ಕೊಟ್ರೆ ಎರಡು ಫುಲ್ ಸ್ಟಾಪ್ ಕೊಡ್ಬೇಕು. ನಮ್ಗೆ ಎಷ್ಟು ಬರುತ್ತೋ ಅಷ್ಟೇ ಮಾಡ್ಬೇಕು. ಯಾವುದೇ ಕೆಲಸ ಆದ್ರೂ ಪರವಾಗಿಲ್ಲ, ರೈಸ್ ಎಷ್ಟು ಮಾಡ್ಬೇಕು ಅಷ್ಟೇ ಮಾಡ್ಬೇಕು, ಎಷ್ಟು ವ್ಯಾಪಾರ ಮಾಡ್ಬೇಕು ಅಷ್ಟೇ ವ್ಯಾಪಾರ ಮಾಡ್ಬೇಕು. ನಾವು ಎದಿ ಮಾಡಕ್ ಹೋದ್ರೆ ಅದು ಸರೋಗಲ್ಲ, ಅದು ವರ್ಕೌಟ್ ಆಗಲ್ಲ.
ವರ್ಕೌಟ್ ಆಗಲ್ಲ. ನೀವೇನ್ ಓದಿದ್ದೀರಾ?
ಯಾರು? ನಾನು SS ಓದಿದ್ದೀನಿ ಸರ್.
SLC ಓದಿ ಇಷ್ಟೊಂದು ಆಕ್ಟಿವ್ ಆಗಿದ್ದೀರಲ್ಲ ನೀವು, ನಿಮ್ಗೆ ಸಿನಿಮಾ ಇಂಡಸ್ಟ್ರಿ ಬರ್ಬೋದು?
ಸರ್ ನನಗೆ 38 ವರ್ಷ, 38 ವರ್ಷ ಕಂಪ್ಲೀಟ್ ಆಗಿದೆ, 39 ಕಾಲಿಟ್ಟಿದ್ದೀನಿ.
38? 22 ತರ ಕಾಣ್ತೀಯಲ್ಲ,
ಏನ್ ಮಾಡಕ್ಕಾಗಲ್ಲ, ಸಣ್ಣ ಹುಡುಗ ಏನೋ ನೋಡಿ ನಿಮ್ ಚಾನ್ಸ್ ಕೊಟ್ರೆ ನಮ್ಗೊಂದೇನೋ ನಿಮ್ ಕಡೆಯಿಂದ ಏನೋ ಒಂದು ಸನ್ನಿ ತುರ್ಕೋತೀವಿ ಗ್ಯಾಪಲ್ಲಿ
ಇಲ್ಲೇ ಆಕ್ಟಿಂಗ್ ಅಲ್ಲಿ ತೋರಿಸ್ಬಿಡ್ತೀಯಲ್ಲ ನೀನು.
ಎಲ್ಲ. ಇನ್ನೇ ಅದೇ ಸರ್ ಮೇನ್ ಇಂಪಾರ್ಟೆಂಟ್. ಅಲ್ಲೇ ಕೈ, ನಮ್ ಕೈ ಆಕ್ಷನ್ಗಳು, ನಮ್ ಬಾಯಿ ಆಕ್ಷನ್ಗಳಲ್ಲೇ ಇರೋದು. ಜನ ಏನ್ ಇಷ್ಟ ಪಡ್ತಾರೆ ಗೊತ್ತಾ? ವ್ಯಕ್ತಿ ನೋಡಲ್ಲ, ಅವ್ನ್ ಹೆಂಗ್ ಮಾತಾಡ್ತಾನೆ ಅದು ಇಂಪಾರ್ಟೆಂಟ್.
ಈಗ ನಿಮ್ಗೆ ನಿಮ್ ಪ್ರಕಾರದಲ್ಲಿ ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗ್ ಆಡ್ತಿದ್ದಾರೆ?
ನನ್ gilli NATA ಭಾರಿ ಇಷ್ಟ ಸರ್.
ಚೆನ್ನಾಗ್ ಆಡ್ದಿದ್ದವ್ರು ಯಾರು?
ಅದ್ ಬಿಟ್ರೆ ಅಶ್ವಿನಿ, ಹಾ ಕರಾವಳಿ.
ಅವ್ರು ಚೆನ್ನಾಗ್ ಆಡ್ತಿದ್ದಾರೆ. ಸೂಪರ್. ಯಾರು
ನಾನ್ ಯಾಕಂದ್ರೆ ಉತ್ತರ ಕರ್ನಾಟಕ.
ಕರಾವಳಿ ಅಂದ್ರೆ ಆ ಹುಡುಗಿ ಚಿಕ್ಕ ಹುಡುಗಿ ಹೇಳ್ತಾ ಇದ್ದೀರಾ, ಅವ್ರ ಹೆಸರು Rakshita shetty ಅಂತ.
ಹಾ, ಚಿಕ್ಕ ಹುಡುಗಿ.
ಅಶ್ವಿನಿ ಅಂತಂದ್ರೆ ಸ್ವಲ್ಪ ಮೇಡಮ್ ಇದ್ದಾರಲ್ಲ ದಪ್ಪಕ್ಕೆ ಅವರು.
ಹಾ, ಇಲ್ಲ, ನಾನು ಅಬ್ಬ ಮೊಬೈಲ್ ನೋಡ್ತಾ ಇರ್ತೀನಿ. ಅದೇ ನಂಗೆ ಜಾಸ್ತಿ ಗಿಲ್ಲಿ ನಟನೆ ಓಪನ್ ಮಾಡೋದು, ಮತ್ತೆ ಮಂಡ್ಯದಲ್ಲೆಲ್ಲ ಆಕ್ಟ್ ಮಾಡಿರೋದು ಅವನು, ಅವೆಲ್ಲ ಎಲ್ಲ ಅದು gilli NATA ನೋಡಿರೋದು.
ಈಗ ರಕ್ಷಿತ್ ನಿಮ್ ತುಂಬಾ ಫೇವರೇಟ್ ಗಿಲ್ಲಿ ಅಂತ ಹೇಳಿದ್ರಿ.
ಹೌದು.
ಈಗ ರಾತ್ರಿ ಒಬ್ರು ಅವ್ನು ಹೊಡೆದಿದ್ರು ಒಂದು ಹುಡುಗಿ, ಆಮೇಲೆ ನೀನ್ ಬನ್ನಿ ಹಾಕೊಂಡ್ ಗೆಲ್ತೀಯಾ, ನೀನು ಬಡವ ಅಂತ ತೋರ್ಸ್ಕೊಕ್ ಹೋಯ್ತೀಯ ಅಂತ ಅವ್ನ ಬಟ್ಟೆದೆಲ್ಲ ಕೀಳಾಗಿ ಮಾತಾಡಿದ್ರು, ಕೇವಲವಾಗಿ ಮಾತಾಡಿದ್ರು, ತುಂಬಾ ಜನ ಬೈತಿದ್ರು.
ಹಾ
ನಿಮ್ಗೆ ಏನ್ ಅನ್ನಿಸ್ತದೆ ಗಿಲ್ಲಿ ಬಗ್ಗೆ?
ಸರ್, ಅದು ಅವರು ಏನ್ ನಡೆದಿದೆ ಒಳಗಡೆ ಅಂದ್ರೆ ನಮ್ಗೆ ನಮ್ ಗಿಲ್ಲಿ ಬಗ್ಗೆ ಅವ್ನು ಯಾವ್ದು ತಪ್ಪು ಮಾಡಲ್ಲ ಅಂತ ನಾನು ಅನ್ಕೊಂಡಿದೀನಿ. ಏನು ಅವರು ಅಂಡರ್ಸ್ಟ್ಯಾಂಡಿಂಗ್ ಹೆಂಗಿದೆಯೋ ಅದು ಅಲ್ಲಿ ಒಳಗಡೆ ಅವ್ರು ಯಾವ ಯಾವ ತರ ನಡ್ಕೊಂತಾರೋ, ಒಳಗಡೆ ಅವ್ರು ಯಾವ ಯಾವ ತರ ಬಿಹೇವ್ ಮಾಡಿರ್ತಾರೋ ಅದು ನಾವು ಲೈವಲ್ಲಿ ನೋಡಿರಲ್ಲ.
ಅಲ್ಲ ಇವಾಗ ಅವನು ಬರೀ ಬನಿಯನ್ ಹಾಕೊಂಡೆ ಇದ್ ಮಾಡ್ತಾನೆ ಒಳಗಡೆ ಬಿಗ್ ಬಾಸ್ ಮನೇಲಿ.
ಹಾ ಸರ್, ಬನೀನ್ ಹಾಕೊಂಡ್ ಯಾಕೆ ಬನೀನ್ ಹಾಕೊಂತಾರೆ ಅಂದ್ರೆ ಏನ್ ಕಾನ್ಸೆಪ್ಟ್ ಇದೆ ಈಗ ನಾನು ಕೆಲಸ ಮಾಡ್ಬೇಕು, ಇಲ್ಲಿಗೆ ಯಾವ ಬಟ್ಟೆ ಹಾಕೊಬೇಕು ನಾನು ಆ ಬಟ್ಟೆ ಹಾಕೊಂತೀನಿ, ಮನೆಗೆ ಹೋದಾಗ ಯಾವ ಪ್ಯಾಂಟ್ ಹಾಕೊಬೇಕು ಆ ಪ್ಯಾಂಟ್ ಹಾಕೋತೀನಿ, ಯಾವ ಬನೀನ್ ಹಾಕೊಬೇಕು ಆ ಬನೀನ್ ಹಾಕೊಂತೀನಿ.
ಆದ್ರೆ
ಅದು ಆ ಕಾನ್ಸೆಪ್ಟ್ ತಕ್ಕನಾಗ ಅವ್ನು ಹಾಕೊಂಡಿರ್ಬೋದೇನೋ, ಇಲ್ಲ ಬೈ ಚಾನ್ಸ್ ಮರ್ತಿರ್ಬೋದೇನೋ.
ಮರ್ತಿಲ್ಲ.
ಹಾ
ಅದಕ್ಕೆ ಆಕೆ ಏನ್ ಹೇಳ್ತಾಳೆ ಅಂದ್ರೆ, ನೀವು ಬಡವ ಅಂತ ತೋರಿಸ್ಕೊಂಡು ಗೆದ್ಕೊಂಡು ಹೋಗಕ್ ಹಾಕೊಂಡಿದ್ಯಾ ಬನಿಯನ್ನ.
ಹಾ ಇಲ್ಲ ಇಲ್ಲ, ಸುಳ್ಳು ಸುಳ್ಳು. ಅವನು ಆತರ ಮನ್ಸಾನೇ ಅಲ್ಲ ಅವನು, ಆಯ್ತಾ? ಅವನ್ ತರ ಹುಡುಗ ಸಿಗೋದೇ ಇಲ್ಲ, ಬರೀ ಟ್ಯಾಲೆಂಟ್ ಅವನು. ನಂಗೆ ಒಂದ್ಸಲ ಮೀಟ್ ಮಾಡ್ಬೇಕು ಅಂತ ಆಸೆ ಐತೆ, ಮೀಟ್ ಮಾಡ್ತೀನಿ ಸದ್ಯದಲ್ಲಿ ಅವನ್ನ, ಆಯ್ತಾ? ಸ್ವಲ್ಪ ಸ್ವಲ್ಪ ದಿನದಲ್ಲೇ ಮೀಟ್ ಮಾಡ್ತೀನಿ, ಆಯ್ತಾ? ಬಿಗ್ ಬಾಸ್ ಮುಗಿಲಿ, ಅದನ್ನ ಬಾಸ್ ನಡ್ಸ್ಕೊಡ್ತಾ ಇರೋದ್ರಿಂದ ನಾನು ಬಿಗ್ ಬಾಸ್ ಮಿಸ್ ಮಾಡಲ್ಲ. ನಮ್ಮ ಬಾಸ್ ಕಿಚ್ಚ ಸುದೀಪ್ ನಾವು ಫ್ಯಾನ್ ಅವನು. ನಾನು ಸಿಗರೇಟ್ ಕಲ್ತಿದ್ದೆ ಅವನಿಂದ. ನಾನು ಸಿಗರೇಟೇ ಹೊಡಿತಾ ಇರ್ಲಿಲ್ಲ. 2000 ಇಸ್ವಿಲಿ 1999 ನಾನು ಸಿಗರೇಟ್ ಕಲ್ತಿದ್ದು. 1.25 ರೂಪಾಯಿ ಒಂದು ಸಿಗರೇಟ್ ಇತ್ತು ನಾನು ಕಲಿಬೇಕಾರೆ. ನಾನು ಸಿಗರೇಟ್ ಸೇರ್ತಾ ಇರಲಿಲ್ಲ, ನಾನು ಅಪ್ಪನಿಗೆ ಬೈತಾ ಇದ್ದೆ, ಸಿಗರೇಟ್ ಸೇತ್ಯಾ ಬಿಡ್ಬಿಡೋ ಬೇಡ, ಯಾಕೆ ಸೇತ್ಯಾ ಸದೋಗ್ಬಿಡ್ತೀಯಾ ಅಂತ, ಆಯ್ತಾ? ನಾನು ಹುಚ್ಚ ಫಿಲಮ್ ನೋಡಿದೆ ಅಣ್ಣ, ಅಲ್ಲಿಂದ ಶುರು ಮಾಡಿ ಸಿಗರೇಟ್ ಇವತ್ತವರೆಗೂ ಬಿಟ್ಟಿಲ್ಲ ನಾನು.
ನೀವು ಸುದೀಪ್ ತರ ಏನೋ ಲವ್ ಮಾಡಿದೀರಾ ಅಂತ
7 ಜನ ಹುಡುಗಿರು ಲವ್ ಮಾಡಿ ಸರ್, 7 ಜನ ಕೈ ಕೊಟ್ಬಿಟ್ರು
ಅಯ್ಯಯ್ಯೋ. ಅಲ್ಲ, ಸುದೀಪ್ ಅವ್ರು ಒಂದ್ ಹುಡುಗಿಗೋಸ್ಕರ ಮಾಡ್ತಾರೆ, ನಿಮ್ ಫೇವರೇಟ್ ಹೀರೋ.
ಸರ್. ಏನ್ ಗೊತ್ತಾ ಅದು ಹೆಂಗ್ ಮಾಡ್ತಾರೆ ಹುಡುಗಿರು ಅಂದ್ರೆ, ಅವನು ಕಂಪ್ನಿ ಕೆಲಸ ಮಾಡ್ತಿದ್ದಾನೆ ಇಲ್ಲಿ ಬರಕ್ ಮುಂಚೆ.
ಹಾ, ಓಕೆ ಓಕೆ.
ಅವ್ರು ಹೆಂಗ್ ಮಾಡಿದ್ರು ಅಂದ್ರೆ, ಬರ್ತೀನಿ ಇಲ್ಲೇ ಊರ್ಗ್ ಹೋಗ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೋದ್ರು, ಆಯ್ತಾ?
ಹಾ ಹಾ,
ಆ ಕಡೆ ನೋಡಿದ್ರೆ ಗಂಡನ ಬರ್ತಾವ್ರೆ, ಏನ್ ಮಾಡೋಣ
ಎಂತೆಂತ ನೋವು ಅನುಭವಿಸಿದೆ ಜೀವ ಹಂಗಾದ್ರೆ.
ನೋಡಿ ಸರ್. ಎಲ್ಲ ಸಿಗರೇಟ್ ಸುಟ್ಕೊಂಡ್ರು, ಇದೆಲ್ಲ ಸಿಗರೇಟ್ ಸುಟ್ಕೊಂಡ್ರು ಗಾಡಿಗಳಿಗೆಲ್ಲ.
ಹಾ ಹಾ
ಅದಕ್ಕೆ ಏನ್ ಮಾಡಿದೀನಿ ಗೊತ್ತಾ ಸರ್, ಲವ್ವೇ ಮಾಡಲ್ಲ, ಹುಡುಗಿರೇ ಡೇಂಜರು.
ಹಾ, ಹುಡುಗಿರೇ ಡೇಂಜರ್, ಹುಡುಗಿರಂದ್ರೆ ಡೇಂಜರ್ ಅಪ್ಪೋ.
ಇನ್ನೊಂದೇನ್ ಗೊತ್ತಾ ಸರ್ ಹೇಳೋದು, ಹುಡುಗಿರು ಎಲ್ಲ ಹುಡುಗಿರು ಒಳ್ಳೆಯರಲ್ಲ, ಎಲ್ಲ ಹುಡುಗಿರು ಒಳ್ಳೆಯರಲ್ಲ, ಎಲ್ಲ ಹುಡುಗಿರು ಕೆಟ್ಟವರಲ್ಲ.
ಒಳ್ಳೆ ಮಾತು.
First is mother, next is father.
hmm Further
First ತಾಯಿ, ಆಮೇಲೆ ಬೇರೆಯವರೆಲ್ಲ.
ಆ ಫರ್ದರ್ ಕರೆಕ್ಟ್ ಆಗಿರೋದು ಸಿಗ್ತಾ ಇಲ್ಲ ನಿಮ್ಗೆ.
ಫರ್ದರ್ ಸಿಕ್ಕೈತೆ, ನಾ ಉಳಿಸ್ಕೊಂತ ಇಲ್ಲ ಅಷ್ಟೇ.
ಈಗ ನೀವು ಹುಚ್ಚ ಕಲ್ತಿದ್ದೀರಿ, ಈಗ ಸೇರ್ತಾ ಇದ್ದೀರಾ?
ಹೌದು, ಹಾ, ರನ್ನಿಂಗ್ ಅಲ್ಲಿ ಇದ್ದೀನಿ, ಈಗಲೂ ರನ್ನಿಂಗ್ ಅಲ್ಲಿ ಇದ್ದೀನಿ.
ಒಂದ್ ದಿನಕ್ಕೆ ಎಷ್ಟು ಸಿಗರೇಟ್ ಸೇರ್ತೀರಾ?
ಒಂದ್ 5-6 ಇರ್ತೀನಿ.
5-6.
ಹಾ,
ಸುದೀಪ್ ಬಿಟ್ಬಿಟ್ಟವ್ರಲ್ಲ, ನೀವ್ ಯಾಕೆ ಬಿಡ್ಲಿಲ್ಲ?
ನಾನ್ ಬಿಡಲ್ಲ. ಏ ಅದಂಗ್ ಬರುತ್ತೆ.
ಸುದೀಪ್ ಫಾಲೋ ಅಂದ್ಮೇಲೆ ಸುದೀಪ್ ಬೇಜಾರಾಗ್ತಿಲ್ವಾ?
ಏ ಇಲ್ಲ ಇಲ್ಲ, ಅದು ಬಿಡಕ್ ಆಗಲ್ಲ ಸರ್ ನಮ್ಗೆ. ಯಾಕಂದ್ರೆ ಒಂದ್ಸಲ ಡೀಟ್ ಆದ್ಮೇಲೆ ಮುಗೀತು, ಒಂದ್ಸಲ ಕೆರೆಗೆ ಬಿದ್ಮೇಲೆ ಕೆರೆಗೆ ಬೀಳ್ಬೇಕು.
ನೀವು ಸುದೀಪ್ ಅಭಿಮಾನಿ ಅಂದ್ಮೇಲೆ ಕೇಳಿಸ್ಕೊಳ್ಳಿ ಬ್ರದರ್, ಸುದೀಪ್ ಅಭಿಮಾನಿ ಅಂತಂದ್ಮೇಲೆ ಏನಂದ್ರೆ
ಮತ್ತೆ ಹುಚ್ಚ ಫಿಲಮ್ ಅಲ್ಲಿ ಅವನ್ ಯಾಕೆ ಅವ್ರು ಸೇದಿಲ್ಲ ಅಂದಿದ್ರೆ ನಾನ್ ಮಾಡ್ತಾ ಇರ್ಲಿಲ್ಲ. ಅವ್ರು ಸೇದಿದ್ದ ಕಲ್ತಿರೋದು, ಅವ್ರು ಬಿಟ್ಟವ್ರೆ ಅಂತ ನಾನ್ ಬಿಡಕ್ ಆಗಲ್ಲ.
ಅಲ್ಲ, ಅವ್ರು ಒಂದ್ ಹುಡುಗಿ ಲವ್ ಮಾಡಿದ್ರು, ನೀವ್ ಯಾಕೆ 7 ಹುಡುಗಿ ಲವ್ ಮಾಡಿದ್ರಿ?
ಈಗ ಎಕ್ಸಾಂಪಲ್ ಕೊಡ್ತೀನಿ, ರಾಹುಲ್ ದ್ರಾವಿಡ್ ಸಿಗರೇಟ್ ಸೇದ್ತಾ ಇದ್ರು, ಬಿಟ್ಬಿಟ್ರು ಅವರು.
ಹ್ಮ್ ಹ್ಮ್ ಹ್ಮ್
ನಮ್ ಕರ್ನಾಟಕ ರಾಹುಲ್ ದ್ರಾವಿಡ್ ಕ್ರಿಕೆಟ್ ಅವರೇ ಹೇಳಿದ್ದು, ಬಿಟ್ಬಿಟ್ರು ಅವರು.
ಹ್ಮ್ ಹ್ಮ್
ಕಿರಿಸೋದಿಗೂ ಬಿಟ್ಬಿಟ್ಟವ್ರೆ. ನಾವು ಬಿಡಕ್ ಟ್ರೈನ್ ಮಾಡ್ತಾ ಇದೀವಿ, ಅದು ಆಲ್ಮೋಸ್ಟ್ ಆಗ್ತಾ ಇಲ್ಲ.
ಹ್ಮ್
ಸುಮಾರು 11, 12 ಸೇರ್ತಾ ಇದ್ದೆ, ಇವಾಗ 5-6 ಬಂದಿದ್ದೀನಿ.
ಹ್ಮ್.
ನೋಡೋಣ, ಇನ್ನೊಂದು ಟೈಮ್ ಸಿಕ್ಕಿದ್ರೆ ಒಂದ್ 2-3 ಬರ್ತೀನಿ, ಆಮೇಲೆ ಲಾಸ್ಟ್ಗೆ ಒಂದು ಬಂದ್ಬಿಡ್ತೀನಿ ಅಷ್ಟೇ
ಅಲ್ಲ, ಈಗ ನೀವು ಹೀರೋ ಆಗ್ಬೇಕು ಅನ್ಕೋತಾ ಇದ್ದೀರಾ, ಅವನ್ನೆಲ್ಲ ಬಿಟ್ಬಿಡ್ಬೇಕಲ್ವಾ? ಒಳ್ಳೆ ಸ್ಮಾರ್ಟ್ ಆಗಿ ಚೆನ್ನಾಗಿರ್ಬೇಕು
ಸರ್. ಇನ್ನೊಂದ್ ಏನ್ ಗೊತ್ತಾ, ಒಳ್ಳೆಯವ್ರಿಗೆ ಕಾಲನೇ ಇಲ್ಲ ಸರ್.
ಹಂಗಂತೀರ?
ಓ ಈಗೆಲ್ಲ ಏನ್ ಗೊತ್ತಾ, ಅಯ್ಯೋ ಅನ್ಬೇ, ಯಾರಿಗೂ ಅಯ್ಯೋ ಅನ್ಬಾರ್ದು.
ಹಾ
ಯಾವನ ಬಿದ್ದು ಒದ್ದಾಡ್ತಾವನೆ ಅಂದ್ರೆ ಎತ್ತಕ್ ಹೋಗ್ಬಾರ್ದು ಅವ್ರನ್ನ
ಹಾ. ಅಲ್ಲ, ಮನ್ಸು ಮಾಡ್ಬೇಕು.
ಸರ್. ಯಾರ್ ಮನ್ಸು ಮಾಡ್ತಾರೆ ಸರ್? ನೀವ್ ಚೆನ್ನಾಗ್ ಅಂತ ಯಾರ ಬಿದ್ದು ಒದ್ದಾಡ್ತಾವನೆ ಎತ್ತಕ್ ಹೋದ್ರೆ ನಮ್ಗ್ ಹೊಡಿತಾರೆ ಬಂದೆ.
ಹೌದಾ?
ಆ ಈ ಅಯ್ಯೋ ಮೊನ್ನೆ ಇಲ್ಲಿ ನಮ್ಗೆ ಇಲ್ಲಿ ಇದೇ ಗಾಡಿಲಿ ಗೋಬಿ ಹಾಕ್ತಿವಿ, ಇಲ್ಲಿ ಈ ಗಾಡಿಲಿ ಗೋಬಿ ಹಾಕ್ತಿವಿ ಇಲ್ಲಿ ಸಾಯಂಕಾಲ.
ಹಾ ಹಾ. ಹ್ಮ್
ಇಲ್ಲಿ ಕಸ್ಟಮರ್ ಕೂತಿದ್ದಾರೆ, ಅವನ್ ಯಾರ ಅಲ್ಲಿ ಇದ್ಕೊಂಡು ನಗ ಆಡ್ತಾವನೆ, ಯಾರೋ ಬೇರೆಯವ್ರ ನಗ ಆಡ್ತಾವನೆ, ಕಸ್ಟಮರ್ ಕೂತ್ಕೊಂಡು ಬೇರೆಯವ್ರ ನಗ ಆಡ್ತಾವನೆ, ನೀನ್ ಯಾಕೋ ನಗ ಆಡ್ತಾವ ಹಿಡ್ಕೊಂಡು ಅವ್ನ್ ಹೊಡಿತಾವ್ರೆ.
ಹಾ.
ನೀನ್ ನನ್ ಪಾಡು ನಾವ್ ನಗ ಆಡ್ತೀವಿ ಸರ್, ಅವನ್ ಯಾರು ಸರ್ ನಗಾಡಕ್ ರೋಡ ನಿಂತ್ಕೊಂಡಿರೋನು? ಅವ್ನ್ ನಾವ್ ಇಟ್ಕೊಂಡು ಅವ್ನ್ ಹೊಡಿತಾ ಇದೀವಿ.
ಈಗ ಗಿಲ್ಲಿ ಇದರಲ್ಲಿ ಬಿಗ್ ಬಾಸ್ ಅಲ್ಲಿ ಮಲ್ಲಮ್ಮ ಅವರು ಹೊರಗಡೆ ಕಳ್ಸಿದ್ದಾರೆ, ಏನ್ ಅನಿಸ್ತದೆ ನಿಮ್ಗೆ?
ಹ್ಞೂ ಸರ್. ಸರ್ ಬೇಜಾರಾಗೈತೆ, ಮಲ್ಲಮ್ಮ ಇರ್ಬೇಕಾಗಿತ್ತು, ಹಳ್ಳಿಯವ್ರ ಪ್ರತಿಮೆ ಬೆಳಿಬೇಕಾಗಿತ್ತು.
ಹಳ್ಳಿಯವರು. ಹಾ ಹಾ.
ಬೈ ಚಾನ್ಸ್ ಏನು ಮಾಡೋಕ್ಕಾಗಲ್ಲ ಅವೆಲ್ಲ
ಆಮೇಲೆ ಅಣ್ಣ, ನೀವು ಲವ್ ಸ್ಟೋರಿ ಬಗ್ಗೆ ಹೇಳಿದ್ರೆ, ಗಿಲ್ಲಿ ಅವ್ರ ಲವ್ ಸ್ಟೋರಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಸರ್. ಗಿಲ್ಲಿ ಲವ್ ಸ್ಟೋರಿ ಬಗ್ಗೆ ಏನು ಹೇಳಕ್ ಆಗಲ್ಲ ಅವರು
ಯಾಕಂದ್ರೆ ಈಗ ಬಿಗ್ ಬಾಸ್ ಮನೇಲಿ ಕಾವ್ಯ ಅಂತ ಒಬ್ಬನ ಲವ್ ಮಾಡ್ತಾ ಲವ್ ಮಾಡ್ತಾವನೆ, ಅವ್ರು ನೋಡ್ರೆ ರಾಖಿ ಕಟ್ತಾರೆ, ರಾಖಿ ಕಟ್ಟಿದ್ರು ಕೂಡ ನಾನು ಲವ್ ಮಾಡ್ತೀನಿ ಅಂತಾನೆ.
ಸರ್. ನನಗೆ ಕಟ್ಟಿದ್ರು ರಾಕಿ,
ಏನ್ ರಾಖಿ ಕಟ್ಟಿದ್ರು ಲವ್ ಮಾಡಿದ್ರಿ ನೀವು?
ನಾನೇ ಇಲ್ಲೇ ಇದ್ದೀನಲ್ಲ, gilli NATA ಯಾಕೆ, ನಾನೇ ಇಲ್ಲೇ ಇದ್ದೀನಲ್ಲ.
ಹಾ ಹಾ.
ನಾನು ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೆ, ಒಂದೇ ಹುಡುಗಿ, ಅದು ನಮ್ಮ ಕಂಪ್ನಿ ಸೂಪರ್ವೈಸರ್ ಒಬ್ರು ಇದ್ರು.
ಎಷ್ಟು ಹುಡುಗಿರ್ ಕಟ್ಟಿರಿ ನೀವು? ಹಾ
ನಾನು ಹಿಂಗೆ ಒಳಗಡೆ ಕೆಲಸ ಮಾಡ್ತಾ ಇದ್ದೆ, ಹಂಗೆ ಅನ್ಎಕ್ಸ್ಪೆಕ್ಟ್ ಒಂದು ಹೊಸ ವರ್ಷದಿಂದ ಏನ್ ಮಾಡಿದೆ, ಹುಡುಗಿ ರೇಗಿಸ್ಬಿಟ್ಟೆ ಅವಳನ್ನ. ಅವಳೇನ್ ಮಾಡಿದ್ಲು, ಹೋಗಿ ಸೂಪರ್ನ ಕಂಪ್ಲೇಂಟ್ ಮಾಡ್ಬಿಟ್ಲು. ಸೂಪರ್ ಇವನ್ ಏನ್ ಮಾಡ್ದ, ಬಂದ್ಬಿಟ್ಟು ರಾಖಿ ತಗೊಂಡು ಅವನ್ ಕೈಲಿ, ಅವತ್ತು ರಾಖಿ ಹಬ್ಬ, ಅವನ್ ಕೈ ರಾಖಿ ಇತ್ತಲ್ಲ, ಅವನ್ ಕೈ ರಾಖಿ ಕಟ್ಟಿದ್ರು ಅವತ್ತು ರಾಖಿ ಹಬ್ಬ, ಅವನ್ ಕೈಲಿ ರಾಖಿನ ಬಿಚ್ಬಿಟ್ಟು ನನ್ ಕೈಲಿ ಕಟ್ಸಿದ್ರು.
ಹಾ ಹಾ.
ನಾನು ಹೇಳ್ದೆ ಬೇಡ ಸರ್ ಅಂದೆ. ನಾನು ಅವಳಿಗೆ ಒಂದ್ ಮಾತು ಹೇಳ್ದೆ, ಈ ರಾಖಿ ನನ್ ಕೈಲಿ ಎಷ್ಟು ದಿನ ಇರುತ್ತೆ ಅಷ್ಟ್ ದಿನ ನಿಂಗೆ ಚಾನ್ಸು ಅಂದೆ. ಆ ರಾಖಿ 1.5 ತಿಂಗಳಿತ್ತು ಸರ್ ಅಷ್ಟೇ ನನ್ ಕೈಲಿ. ಅವಳು ಬಿದ್ಮೇಲೆ ಮತ್ತೆ ಬಿಡ್ಲಿಲ್ಲ ಅವಳನ್ನ, ಬಿಡ್ಲಿಲ್ಲ.
ಬಿಡ್ಲಿಲ್ಲ.
ಆ ರಾಖಿ ಇರೋ ಗಂಟೆ ಅವಳು ಮಾತಾಡ್ಸಿಲ್ಲ ನಾನು ಕೈಲಿ, ಕೈ ರಾಖಿ ಬಿದ್ಮೇಲೆ ಮಾತಾಡಿಸ್ತೆ ಅವಳನ್ನ.
ಅಂದ್ರೆ ನಿಮ್ಮಲ್ಲೂ ಕೂಡ ಒಳ್ಳೆತನ, ಮನುಷ್ಯತ್ವ, ಮಾನವೀಯತೆ ಅನ್ನೋದು ಅದೇ. ಅದು ಬಿದ್ದೋದ್ಮೇಲೆ ಮತ್ತೆ ಬಿಡ್ಲಿಲ್ಲ ಅವಳನ್ನ.
ಹ್ಞೂ ಸರ್. ಇಲ್ಲ ಏನ್ ಮಾಡೋಣ ಸರ್, ಹಿಂಗೆ ಊರ್ಗ್ ಹೋಗ್ಬಿಟ್ಟು ಒಂದ್ ಲವ್ ಮಾಡ್ಕೊಂಡ್ ಮದುವೆ ಮಾಡ್ಕೊಂಡ್ಬಿಟ್ರು, ಗಂಡ ಚಪ್ಪಳದಾಗ ಹೊಡಿತಾನೆ, ಯಾಕ್ ಬೇಕು ಅದಕ್ಕೆ ಹೋಗ್ ಚೆನ್ನಾಗಿರೋ.
ಏನ್ ಮಾಡಿದ್ರಿ? ಆಯ್ತು ಆಯ್ತು, ಒಳ್ಳೇದ.